Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ by Veena Krishna. Yes, this is highly requested video. ಅದಿತಿಗೆ ತುಪ್ಪನ ಹೇಗೆ ಮನೆಯಲ್ಲೇ ಕಾಯಿಸ್ಕೊಳ್ತೀರಾ ಅಂತ. ನಾನು ಇದಕ್ಕೆ ಅಕ್ಷಯಕಲ್ಪ ಆರ್ಗ್ಯಾನಿಕ್ಕಿಂದ ಹಾಲು ತರಿಸ್ಕೊಳ್ತೀನಿ. ಇದು ಕಂಪ್ಲೀಟ್ಲಿ ಅದಿತಿಗೆ ಅಂತಾನೆ. ಎವ್ರಿ ಡೇ ಹಾಫ್ ಲೀಟರ್ ಅದಿತಿಗೆ ಅಂತಾನೆ ಇದನ್ನು ಆನ್ಲೈನಲ್ಲಿ ಆರ್ಡರ್ ಮಾಡ್ತೀವಿ. ಇದರಲ್ಲೇ ನಾನು ಕೆನೆನ ತೆಗೆದಿಟ್ಕೊಂಡು ವೀಕ್ಲಿ ಅಥವಾ 15 ಡೇಸ್ ಒನ್ಸ್ ಅದಿತಿಗೆ ಬೆಣ್ಣೆನ ಮಾಡಿಕೊಂಡು ತುಪ್ಪನ ಅದರಲ್ಲೇ ಕಾಯಿಸ್ಕೊಳ್ತೀನಿ. ಇದು ಅಕ್ಷಯಕಲ್ಪ್ ಆರ್ಗ್ಯಾನಿಕ್ ಕೌ ಮಿಲ್ಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ A2 milk ಸಹ ಪ್ರೋಟೀನ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಒಳ್ಳೆಯದು. ಆ್ಯಂಡ್ ಇದು ಹಾಫ್ ಲೀಟರ್ಗೆ 43 ರುಪೀಸ್ ನಾವು ಪೇ ಮಾಡ್ತೀವಿ. ಆ್ಯಂಡ್ ಮನೆಗೇ ಎವ್ರಿ ಡೇ ತಂದು ಹಾಕ್ತಾರೆ. ಸೊ ಆನ್ಲೈನಲ್ಲಿ ಬುಕ್ ಮಾಡ್ತೀವಿ. ಈ ಒಂದು ಹಾಲಲ್ಲಿ ನಾನು ಹೇಗೆ ಪ್ರೊಸೀಜರ್ನ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ, ಎವ್ರಿ ಡೇ ಕಾಯಿಸ್ತೀನಿ. ಕಾಯಿಸಿದಾಗ, ಬೆಳಗ್ಗೆ ಕಾಯಿಸಿದಾಗ ಸಂಜೆ ಕೆನೆ ಕಟ್ಟಿರುತ್ತೆ. ಅದನ್ನು ಒಂದು ಕಂಟೈನರಲ್ಲಿ ಹಾಕಿ ಅದನ್ನು ಫ್ರೀಝರಲ್ಲಿ ಇಡ್ತೀನಿ, ಅಂತಂದರೆ ಫ್ರಿಜ್ಜಲ್ಲಿ ಇಡ್ತೀನಿ. ಈ ರೀತಿ ನೀವು ನೋಡಬಹುದು, ಚೆನ್ನಾಗಿ ತುಂಬ ದಪ್ಪನೇ ಇರುತ್ತೆ ಕೆನೆ. ಈ ಬಾಕ್ಸ್ ನನಗೆ ಫಿಲ್ ಆಗೋದಕ್ಕೆ, ನೀವು ರೈಟ್ ಸೈಡಲ್ಲಿ ನೋಡ್ತಿರುವಂತಹ ಬಾಕ್ಸು ನನಗೆ ಒಂದು ವೀಕ್ ಅಷ್ಟರಲ್ಲಿ ತುಂಬಿಡತ್ತೆ. ಸೊ ತುಪ್ಪ ಅದಿತಿಗೆ ನಾನು ಆಲ್ರೆಡಿ ಒಂದು 6 ಮಂತ್ಸ್ ಮೇಲೆ ಆಯಿತು, ನಾನು ಹೊರಗಡೆ ತೊಗೊಂಡೇ ಇಲ್ಲ. ಅದಿತಿಗೆ ಮುಂಚೆ ಗಿರ್ ಹಸು ತುಪ್ಪ, ನಾಟಿ ತುಪ್ಪ, ಎಮ್ಮೆ ತುಪ್ಪ ಎಲ್ಲನೂ ಟ್ರೈ ಮಾಡಿದ್ದೀನಿ. ಬಟ್ ಇದು A2 ತುಪ್ಪ ಅಂತಂದರೆ A2 milk ಅಂತ ಕರೀತಾರೆ ಈ ಹಾಲನ್ನು. ಸೊ ಇದು ತುಂಬ ಒಳ್ಳೆಯದು ಮಕ್ಕಳಿಗೆ. ಅದಕ್ಕೋಸ್ಕರ ನಾನು ಕೆನೆನ ಎವ್ರಿ ಡೇ ಸ್ಟೋರೇಜ್ ಮಾಡಿ ಹಾಲನ್ನ ಚೆನ್ನಾಗಿ ಕಾಯಿಸ್ಬೇಕಾಗತ್ತೆ. 20 ಮಿನಿಟ್ಸ್ ಬಾಯ್ಲ್ ಮಾಡಿದ್ರೆ ನಮಗೆ ಕೆನೆ ಚೆನ್ನಾಗಿ ದಪ್ಪಾಗೆ ಬರುತ್ತೆ. ಅದನ್ನು ಸ್ಟೋರ್ ಮಾಡಿ ನಾನು ಇದರಲ್ಲೇ ತುಪ್ಪ ಮಾಡ್ಕೊಳ್ತೀನಿ. ತುಪ್ಪಕ್ಕೆ ನಾವೇನು ಇನ್ವೆಸ್ಟ್ ಮಾಡ್ತಿಲ್ಲ ಅಂತಂದರೆ ಸಪ್ರೇಟಾಗಿ ತುಪ್ಪ ಏನೂ ತರ್ತಾ ಇಲ್ಲ. ಹಾಲು ಸ್ವಲ್ಪ ಕಾಸ್ಟ್ಲಿ ಅಂತ ನಮಗೂ ಅನಿಸಿದೆ, ಬಟ್ A2 milk ಆಗಿರೋದ್ರಿಂದ ರಿಚ್ ಇನ್ ಪ್ರೋಟೀನ್, ಮಕ್ಕಳಿಗೆ ಒಳ್ಳೇದಾಗಿರೋದ್ರಿಂದ ಇದನ್ನೇ ನಾವು ತರಿಸ್ತಾ ಇದ್ದೀವಿ ಅದಿತಿಗೆ. ಸೊ ತುಪ್ಪನೂ ಇದರಲ್ಲೇ ಆಗುತ್ತೆ. ಸೊ ಇದೇ ರೀತಿ ಪ್ರೊಸೀಜರ್ ಇರುತ್ತೆ. ಕೆನೆನ ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಆ್ಯಂಡ್ ಫ್ರಿಜ್ಜಲ್ಲಿ ಇಡೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ, ಆಚೆ ಇಡೋಕ್ಕೆ ಸಾಧ್ಯನೇ ಇಲ್ಲ. ಏನಕ್ಕಂತಂದರೆ ಇದು ವಾಸನೆ ಬರುತ್ತೆ. ಸೊ ಇದೇ ರೀತಿ ಡೈಲಿ ಬೆಳಗ್ಗೆ ಕಾಯಿಸಿ ಸಂಜೆ ನಾನು ಕೆನೆ ತೊಗೊಂಡು ತಿರ್ಗಾ ಸಂಜೆ ಒಂದು ಸಲ ಕಾಯಿಸಿ ತಿರ್ಗಾ ನಾಳೆ ಮಾರ್ನಿಂಗ್ ಹಳೆ ಹಾಲೇನಾರ ಇದ್ದರೆ ಅರ್ಧ ಲೀಟರಲ್ಲಿ ನನಗೆ ಬೆಳಗ್ಗೆ ಅದಿತಿಗೆ ಕೆಲವೊಂದು ಸಲ ಒನ್ ಟೈಮ್ ಕುಡಿತಾರೆ, ಕೆಲವೊಂದು ಸಲ ಎರಡು ಟೈಮ್ ಕುಡಿತಾರೆ. ಸೊ ಕಾಯಿಸಿ ಆ ಪಾತ್ರೆನ ವಾಶ್ ಮಾಡಿ, ಎರಡು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆನ ವಾಶ್ ಮಾಡಿ ಇನ್ನೊಂದು ಹೊಸ ಪಾತ್ರೆಗೆ ಹಾಕ್ತೀನಿ. ನೀವಿಲ್ಲಿ ನೋಡ್ಬೋದು, ಒಂದು ವೀಕ್ ಅಷ್ಟರಲ್ಲಿ ಈ ಬಾಕ್ಸ್ ಫಿಲ್ ಆಗುತ್ತೆ ನನಗೆ ಆಲ್ಮೋಸ್ಟ್. ಕೆಲವೊಂದು ಸಲ ನಾನು ಹಾಲು ತರಿಸಿರೋದಿಲ್ಲ ಅಥವಾ ಹೊರಗಡೆ ಹೋಗಿದ್ದಾಗ ಆ ಟೈಮಲ್ಲಿ ಈ ಬಾಕ್ಸ್ ಫಿಲ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದನ್ನು ಬೆಣ್ಣೆ ಪ್ರೊಸೀಜರ್ ಮಾಡ್ತೀನಿ ನಾನು. ಆ ವಿಡಿಯೋನ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಅಪ್ಲೋಡ್ ಮಾಡ್ತಿರೋ ವಿಡಿಯೋ ತುಪ್ಪ ಹೇಗೆ ಮಾಡೋದು ಅಂತ. ಬೆಣ್ಣೆ ಕಾಯಿಸಿ ನಾನು ಒಂದು ದಿನ ಫ್ರೀಝರಲ್ಲಿ ಇಟ್ಟಿರ್ತೀನಿ ಬೆಣ್ಣೆನ.
ಅದನ್ನು ಆಚೆಗೆ ತೊಗೊಂಡು ಏನೇನು ಬೇಕೋ ಅದನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ಏನೇನು ಇವಾಗ ತೊಗೊಂಡಿದ್ದೀನಿ ಅಂತಂದರೆ, ಒಂದು ಅರ್ಧ ವೀಳ್ಯದೆಲೆ ಅಷ್ಟು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ, 2-3 ಚಿಟಿಕೆ ಅಂತ ಅಂದ್ಕೊಳ್ಳಿ ಅಷ್ಟು ಉಪ್ಪು. ಅದಾದಮೇಲೆ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ಸ್ವಲ್ಪ ಪುಡಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದಾದಮೇಲೆ ಕಾಳು ಮೆಣಸು, ಎರಡನ್ನ ಕಾಳು ಮೆಣಸನ್ನ ತೊಗೊಂಡು ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಕರಿಬೇವನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಒಂದೇ ಒಂದು ಎಳಸು ಗಾರ್ಲಿಕ್ ಅಂತಂದರೆ ಬೆಳ್ಳುಳ್ಳಿ. ಅದಾದಮೇಲೆ ಚಿಟಿಕೆ ಅರಿಶಿಣ. ಇಷ್ಟನ್ನು ನಾನು ತುಪ್ಪ ಕಾಯಿಸೋದಕ್ಕೆ ಹಾಕ್ತೀನಿ. ಆ್ಯಂಡ್ ಟ್ರಸ್ಟ್ ಮೀ, ಅದಿತಿಗೆ ಯಾವತ್ತೂ ತುಪ್ಪ ಕೊಡೋದ್ರಿಂದ ಕೋಲ್ಡ್ ಆಗುತ್ತೆ ಅಂತ ಕೆಲವರು ಮಿತ್ನ ನಂಬಿರ್ತಾರೆ. ಆ್ಯಂಡ್ ಕೋಲ್ಡ್ ಆಗಿದ ತಕ್ಷಣ ಮಕ್ಕಳಿಗೆ ತುಪ್ಪ ಕೊಡೋದನ್ನು ಸ್ಟಾಪ್ ಮಾಡಿರೋರು ನೋಡಿದ್ದೀನಿ ನಾನು. ನನ್ನ ಪೇಷಂಟ್ಸಲ್ಲಿರಬಹುದು ಅಥವಾ ನನ್ನ ಒಂದು ಕ್ಲೋಸ್ ಕಾಂಟ್ಯಾಕ್ಟ್ಸಲ್ಲಿರಬಹುದು. ಅವರು ಮಗು ಸ್ವಲ್ಪ ಕೋಲ್ಡ್ ಆಗಿದ ತಕ್ಷಣ ತುಪ್ಪನೇ ಸ್ಟಾಪ್ ಮಾಡಿಬಿಡ್ತಾರೆ. ಬಟ್ ಅದಿತಿಗೆ ಯಾವತ್ತೂ ಕೋಲ್ಡ್ ತುಪ್ಪದಿಂದ ಆಗಿದೆ ಅಂತಲೂ ಹೇಳಲ್ಲ ನಾನು. ಆ್ಯಂಡ್ ಕೋಲ್ಡೇ ಆಗಿಲ್ಲ ಅವ್ರು ಒಂದು ವರ್ಷದವರೆಗೂ ಅದಿತಿ ಕೋಲ್ಡ್ ಅಂತಲೇ ಆಗಿರಲಿಲ್ಲ. ನಾವು 6 ಮಂತ್ಸ್ಗೆ ಆ್ಯಂಡ್ ಹುಟ್ಟಿದಾಗಿಂದನೂ ಅದಿತಿಗೆ ತುಪ್ಪ ಕೊಡ್ತಾನೆ ಬಂದಿದ್ದೀನಿ. ಆ್ಯಂಡ್ ನಂದು ಆಯುರ್ವೇದ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಅದಿತಿ ಹೊಟ್ಟೆಗೆ ಬಿದ್ದಾಗಿಂದನೂ ತುಪ್ಪದಲ್ಲೇ ಇದ್ದಾರೆ ಅದಿತಿ. ಸೊ ತುಪ್ಪದಿಂದ ಖಂಡಿತವಾಗ್ಲೂ ಕೋಲ್ಡ್ ಆಗೋದಿಲ್ಲ. ಆ್ಯಂಡ್ ಅದಿತಿಗೆ ಕೋಲ್ಡ್ ಆಗೋದಿಲ್ಲ. ಅದಿತಿ ಇಮ್ಯುನಿಟಿ ಪವರ್ ತುಂಬ ಚೆನ್ನಾಗಿದೆ, ಟಚ್ ವುಡ್. ಈ ರೀತಿ ಬೆಣ್ಣೆ ಮಾಡ್ಕೊಂಡಿರ್ತೀನಲ್ಲ, ಅದನ್ನು ಫ್ರೀಝರಲ್ಲಿ ಇಟ್ಟಿರ್ತೀನಿ ಒಂದು ಡೇ ಪೂರ್ತಿ. ನಾಳೆ ಹೇಗೆ ನಾನು ಅದನ್ನು ತುಪ್ಪ, ಈ ಸಲ ಆ್ಯಕ್ಚುಲಿ ಲೇಟ್ ಆಯಿತು ತುಪ್ಪ ಮಾಡ್ಕೊಳ್ಳೋದು. ತುಪ್ಪ ಫ್ರೀಝರಲ್ಲಿ ತೆಗೆದು 1 ಅವರ್ ಆಚೆ ಇಟ್ಟಿರ್ತೀನಿ. ಅದಾದಮೇಲೆ ಯಾವುದು ಪಾತ್ರೆಯಲ್ಲಿ ಕಾಯಿಸ್ತೀವಲ್ಲ ಆ ಪಾತ್ರೆಗೆ ಬೆಣ್ಣೆನ ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಇಟ್ಕೊಂಡಿದ್ನಲ್ಲ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಒಂದು ಸ್ವಲ್ಪ ಇನ್ನೇನು ತುಪ್ಪ ಅಂದರೆ ಬೆಣ್ಣೆ ಕರಗ್ತಾ ಇದೆ, ಸ್ವಲ್ಪ ಕನಗ್ತಾ ಇದೆ ಅನ್ನುವಂತಹ ಟೈಮಲ್ಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ನಮ್ಮ ಮನೆಯಲ್ಲಿ ಅಂತಂದರೆ ನಮ್ಮಮ್ಮ ಮಾಡ್ತಿರುವಂಥ ಪ್ರೊಸೀಜರ್ನೇ ನಾನು ಇಲ್ಲಿ ಫಾಲೋ ಮಾಡ್ತಾ ಇರೋದು. ಈ ರೀತಿ ಆ ಒಂದು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಲ್ಲ ಅದೆಲ್ಲ ಮಿಕ್ಸ್ ಆಗಿರುತ್ತೆ. ಕಂಪ್ಲೀಟ್ ಬೆಣ್ಣೆ ಎಲ್ಲ ಕರಗಿ ಅಂದರೆ ತುಪ್ಪ ಕಾಯೋದಕ್ಕೆ ಶುರುವಾಯಿತು. 7 to 8 ಮಿನಿಟ್ಸಲ್ಲಿ ಲೋ ಫ್ಲೇಮಲ್ಲೇ ನಾವು ಇದನ್ನು ಮಾಡಬೇಕಾಗತ್ತೆ, ಹೈ ಫ್ಲೇಮೆಲ್ಲ ಇಟ್ಕೊಳ್ಬಾರ್ದು. ತುಪ್ಪ ಕಾಯಿಸುವಾಗ ನಾವು ಬೇರೆ ಕೆಲಸ ಮಾಡಿಕೊಂಡು ಅಥವಾ ಬೇರೆ ಕಡೆ ಡಿಸ್ಟ್ರ್ಯಾಕ್ಟ್ ಆಗಿ ಮಲ್ಟಿ ಟಾಸ್ಕಿಂಗ್ ಅಂತೂ ಖಂಡಿತವಾಗ್ಲೂ ಮಾಡೋದಕ್ಕಾಗೋದಿಲ್ಲ. ಏನಕ್ಕಂತಂದರೆ ತುಂಬ ಕಾಯಿಸಿದ್ರೆ ಚೆನ್ನಾಗಿರೋದಿಲ್ಲ. ಆ್ಯಂಡ್ ಕಡಿಮೆ ಕಾಯಿಸಿದ್ರೆ ಅಂತಂದರೆ ಸರಿಯಾಗಿ ಕಾಯಿಸಿಲ್ಲ ಅಂತಂದರೆ ಇದು ವಾಸನೆನೂ ಬರುತ್ತೆ, ಬೇಗ ಹಾಳಾಗುತ್ತೆ. ಸೊ ತುಂಬ ಚೆನ್ನಾಗಿ ನಾವು ಅಲ್ಲೇ ಗಮನ ಇಟ್ಟು ಇದನ್ನು ನಾವು ಕಾಯಿಸ್ಬೇಕಾಗತ್ತೆ. ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನೀವು ಕಾಯಿಸ್ಕೊಳ್ಬೇಕು. ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಅಂತಂದರೆ ತುಂಬ ಚೆನ್ನಾಗಿ ಕಾಯ್ದಿರತ್ತೆ. ಆ್ಯಂಡ್ ತುಪ್ಪನೂ ಸಹ ಕಲರ್ ಚೆನ್ನಾಗಿರುತ್ತೆ ಆ್ಯಂಡ್ ಒಳ್ಳೆಯದು ಮಕ್ಕಳಿಗೆ, ಯಾವುದೇ ರೀತಿ ಮಕ್ಕಳಿಗೆ ಆರೋಗ್ಯಕ್ಕೆ ಏನೂ ಪೆಟ್ಟಾಗೋದಿಲ್ಲ. ಈ ರೀತಿ ಸಣ್ಣ ಸಣ್ಣ ಗುಳ್ಳೆಗಳು ಬರೋದಕ್ಕೆ ಶುರು ಆಗುತ್ತೆ ಆವಾಗ. ಅಂದರೆ ಇದು ನಮ್ಮಮ್ಮ ನನಗೆ ಹೇಳ್ಕೊಟ್ಟಿರುವ ಟ್ರಿಕ್ಸು. ಈ ರೀತಿ ಸುತ್ತ ಅಂದರೆ ಎಲ್ಲ ಒಂದು ಗುಳ್ಳೆಗಳೆಲ್ಲ ಒಂದೇ ಸಮ ಗಾತ್ರ ಬರುತ್ತೆ. ಆವಾಗ ಆಲ್ಮೋಸ್ಟ್ ತುಪ್ಪ ರೆಡಿ ಆಗಿದೆ ಅಂತ ಅರ್ಥ. ಈ ರೀತಿ ನಾನು ತುಪ್ಪ ಕಾಯಿಸ್ಕೊಳ್ಳುವಂತಹ ಒಂದು procedure. I am really sorry, ಬೆಣ್ಣೆ ಹೇಗೆ ಮಾಡ್ಕೊಳ್ತೀನಿ ಅನ್ನುವಂಥ ವೀಡಿಯೋನ ನಾನು ನೆಕ್ಸ್ಟು ಪ್ರೊಸೀಜರ್ ಮಾಡ್ತೀನಲ್ಲ, ಆ ಡಬ್ಬ ಫಿಲ್ ಆದಮೇಲೆ ಆವಾಗ ನಾನು ನಿಮಗೆ ಶೇರ್ ಮಾಡ್ತೀನಿ ವಿಡಿಯೋ. ಇದು ತುಪ್ಪ ಕಾಯಿಸ್ಕೊಂಡು ನೀವು ಅಂಗಡಿಯಿಂದ ಬೆಣ್ಣೆ ತಂದಾಗ್ಲೂ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ನೀವು ತುಪ್ಪ ಕಾಯಿಸ್ಕೊಂಡ್ರೆ ತುಪ್ಪ ಚೆನ್ನಾಗಿ ಬರುತ್ತೆ, ಮಕ್ಕಳಿಗೆ ತುಂಬ ಒಳ್ಳೆಯದು, ಕೋಲ್ಡ್ ಆಗೋದಿಲ್ಲ. ಇದರಲ್ಲಿ ಮೆಣಸು ಹಾಕಿರ್ತೀವಿ, ಮೆಂತ್ಯ ಹಾಕಿರ್ತೀವಿ ಮತ್ತು ಕರಿಬೇವು, ಬೆಳ್ಳುಳ್ಳಿ ಇದೆಲ್ಲ ಮಕ್ಕಳಿಗೆ ತುಂಬ ಒಳ್ಳೆಯದು. ಈ ರೀತಿ ಎಲ್ಲ ಕಡೆನೂ ಒಂದೇ ಸಮ ಗುಳ್ಳೆಗಳು ಬರೋದಕ್ಕೆ ಶುರು ಆಗುತ್ತಲ್ಲ, ಬಬಲ್ಸು, ಆವಾಗ ತುಪ್ಪ ಆಗಿದೆ ಅಂತ ಅರ್ಥ. ಈ ಟೈಮಲ್ಲಿ ನೀವು ತುಪ್ಪ ಆಗಿಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೊಂಡ್ಬಿಟ್ರೆ ತುಪ್ಪ ಎಲ್ಲ ಕಂಪ್ಲೀಟ್ ಬ್ರೌನ್ ಕಲರ್ ಆಗಿಬಿಡುತ್ತೆ, ಸೀದೋಗುತ್ತೆ. ಆ ರೀತಿ ಮಿಸ್ಟೇಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಾಗುತ್ತೆ, ಫಸ್ಟ್ ಟೈಮ್ ಗೊತ್ತಾಗಲ್ಲ, ಸೆಕೆಂಡ್ ಟೈಮ್ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಾನು ಇದೆಲ್ಲ ಅದಿತಿ ಹುಟ್ಟಾದ್ಮೇಲೆ ಎಲ್ಲನೂ ಟ್ರೈ ಮಾಡ್ತಿರೋದು. ನಾನು ಮುಂಚೆ ಯಾವುದೇ ರೀತಿ ಏನನ್ನು ಟ್ರೈ ಮಾಡಿರಲಿಲ್ಲ. ಅದಿತಿ ಹುಟ್ಟಾದ್ಮೇಲೆ ನನಗೂ ಇದೆಲ್ಲ ಹೊಸ ಕಲಿಕೆ. ಆ ಕಲಿಕೆನ, ಎಕ್ಸ್ಪೀರಿಯನ್ಸ್ನ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ, ನನ್ನ ನ್ಯೂ ಮಾಮೀಸ್ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈ ಒಂದು ನಾನು ಹೇಳಿರುವಂತಹ ಟಿಪ್ಸು ಮತ್ತು ಇಂಗ್ರೀಡಿಯೆಂಟ್ಸ್ನ ಹಾಕಿ ತುಪ್ಪ ಕಾಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಮಕ್ಳಿಗೂ ಒಳ್ಳೇದಾಗುತ್ತೆ. ಆ್ಯಂಡ್ ಎರೋಮಾ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಮೆಂತ್ಯ ಹಾಕಿರ್ತೀವಲ್ಲ, ಸೊ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅಮ್ಮ ಮಾಡಿದ ತುಪ್ಪ ಥರನೇ ಅಂತ ಒಂದು ಅಡ್ವರ್ಟೈಸ್ ಇದೆಯಲ್ಲ, ಅದನ್ನು ಖಂಡಿತವಾಗ್ಲೂ ಹೇಳ್ಬೋದು. ಏನಕ್ಕಂತಂದರೆ ನಾವು ನಮ್ಮ ಮಕ್ಕಳಿಗೆ ಪ್ರೀತಿಯಿಂದ ಮಾಡಿ ಕೊಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಳ್ತೀನಿ. ನನಗೆ ಈ ರೀತಿ ಪುಟ್ಟ ಪುಟ್ಟ ಗ್ಲಾಸ್ ಕಂಟೈನರ್ಸ್ನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ನನಗೆ ತುಂಬ ಇಷ್ಟ ಈ ರೀತಿ ಗ್ಲಾಸ್ ಕಂಟೈನರ್ಸು. ಸೊ ಅದಿತಿಗೆ ಅಂತಲೇ ಈ ಒಂದು ಹಾಲನ್ನ ತರಿಸೋದು. ಈ ತುಪ್ಪನ ಅದಿತಿಗೆ ಮಾತ್ರ ಕೊಡ್ತೀನಿ ನಾನು. ನಾನು ಕೃವಿ ತುಪ್ಪ ಯೂಸ್ ಮಾಡ್ತೀವಿ. ನಮಗೆ ತುಪ್ಪ ಅಂದರೆ ತುಂಬ ಇಷ್ಟ. ನನಗೆ ಹೇಗೆ ಅಂದರೆ ತುಪ್ಪ ಇಲ್ಲ ಅಂದರೆ ತುತ್ತೆತ್ತಲ್ಲ ಥರ. ಅದೇನೋ ಸ್ಟ್ರಾಂಗ್ ಬಿಲ್ಟ್ ಇಮ್ಯುನಿಟಿ ನಂದು ಆ್ಯಂಡ್ ತಿನ್ ಬಿಲ್ಟ್ ಅಂತ ಕರೀತಾರೆ. ಎಷ್ಟು ತಿಂದ್ರೂ ನನಗೇನು ದಪ್ಪ ಆಗಲ್ಲ. ನಾನು ದಪ್ಪ ಆಗಬೇಕು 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 ಅಂತಂದ್ರೂ ದಪ್ಪ ಆಗಲ್ಲ. ಬಟ್ ತುಪ್ಪ ಎಲ್ಲ ಚೆನ್ನಾಗಿ ತಿಂತೀವಿ ನಾವು. ನಾರ್ಮಲ್ ನಂದಿನಿ ಅಥವಾ ನಾಟಿ ಹಸುವಿನ ಬೆಣ್ಣೆ ತಂದು ನಾವು ಅದನ್ನು ಕಾಯಿಸ್ಕೊಳ್ತೀವಿ. ಮನೆಯವರೆಲ್ಲ ಅದನ್ನು ತಿಂತೀವಿ. ಬಟ್ ಅದಿತಿಗೆ ಇದು ಕಂಪ್ಲೀಟ್ ಅವ್ರಿಗೆ ಮಾತ್ರ, ನಾವು ಯಾರೂ ಯೂಸ್ ಮಾಡೋದಿಲ್ಲ. ಏನಕ್ಕಂತಂದರೆ A2 ಮಿಲ್ಕಿಂದ ಬರುವಂತಹ ಒಂದು ಬೆಣ್ಣೆ ಇರ್ಬೋದು, ತುಪ್ಪ ಇರ್ಬೋದು, ಮಕ್ಕಳಿಗೆ ತುಂಬ ಒಳ್ಳೆಯದು. ನಾನು ಆ ಡಬ್ಬ ಫುಲ್ಲು ಫಿಲ್ ಆದರೆ ನನಗೆ ಈ ಬಾಟಲಲ್ಲಿ ಹಾಫ್ ಆಗುತ್ತೆ. ಇದು 10 ಡೇಸ್ ಒಂದೊಂದು ಸಲ ಬರೋದಿಲ್ಲ. ಕೆಲವೊಂದು ಸಲ ಪನ್ನೀರ್ ಗೀ ರೋಸ್ಟ್ ಮಾಡಿರ್ತೀನಿ ಆ್ಯಂಡ್ ತುಪ್ಪದ್ದೇ ಜಾಸ್ತಿ ಐಟಮ್ಸ್ ಮಾಡಿದಾಗ ಬೇಗ ಖಾಲಿ ಆಗುತ್ತೆ. ಆ್ಯಂಡ್ ನನಗೆ ಇದು ಫಿಲ್ ಆಗ್ತಾನೆ ಇರುತ್ತಲ್ಲ, ಸೊ ಇದು ಖಾಲಿ ಆಗಿದ ತಕ್ಷಣ ನೆಕ್ಸ್ಟು ಅಂದರೆ ಎವ್ರಿ ವೀಕ್ ಆಲ್ಮೋಸ್ಟ್ ಮಾಡ್ಕೊಳ್ತೀನಿ. ಏನಾರ ಬ್ಯುಸಿ ಇದ್ದೆ ಅಂತಂದರೆ ಆ ವೀಕ್ ಮಿಸ್ ಆಗಿರುತ್ತೆ. ಮಿಸ್ ಆದಾಗ ನಾನು ಮನೆಯಲ್ಲೇ ಇದೆಯಲ್ಲ ತುಪ್ಪ, ಅದನ್ನು ಕೊಟ್ಟಿರ್ತೀನಿ. ಸೊ ಈ ತುಪ್ಪನ ಅದಿತಿಗೆ ಇದೇ ಕಂಪಲ್ಸರಿ ಅವ್ರಿಗೆ ತುಪ್ಪ. ಯಾವುದೇ ತುಪ್ಪ ಖಂಡಿತವಾಗ್ಲೂ ನಮಗೆ ಪ್ಲ್ಯಾನ್ ಇಲ್ಲ ಟು ಬೈ ಔಟ್ಸೈಡ್. ಏನಕ್ಕಂತಂದರೆ ಹಾಲು ಮನೆಗೆ ಬರ್ತಾಯಿದೆ, ಆರ್ಡ್ರ್ ಮಾಡಿರ್ತೀವಿ, ಬರುತ್ತೆ. ಅದನ್ನು ಕಾಯಿಸಿ ಚೆನ್ನಾಗಿ ಬೆಣ್ಣೆ ಅಂತಂದರೆ ಕೆನೆ ತೆಗೆದು ಅದನ್ನು ಬೆಣ್ಣೆ ಮಾಡಿ ತುಪ್ಪ ಮಾಡ್ತಾಯಿದ್ದೀನಿ. ಇದೇ ಪ್ರೊಸೀಜರ್ ನಡೀತಾ ಇದೆ. It's very easy. ನಂಗೆ ಖಂಡಿತವಾಗ್ಲೂ ಬರ್ಡನ್ ಅಂತ ಅನಿಸೋದಿಲ್ಲ. ಯಪ್ಪ ಯಾರಪ್ಪ ಮಾಡ್ತಾರೆ ಅಂತ ನನಗೇನು ಅನಿಸ್ತಾ ಇಲ್ಲ. ಯಾಕಂತಂದರೆ ನಾನು ಫುಲ್ಲು ಆರ್ಗನೈಸ್ಡ್ ಮಾಡ್ಕೊಂಡು ಬಿಡ್ತೀನಿ. ಥೆರಪಿ ಇಲ್ಲದೆ ಇರೋ ದಿನ ಈ ರೀತಿ ತುಪ್ಪ ಕಾಯಿಸ್ಕೊಳ್ಳೋದು, ಬೆಣ್ಣೆ ಮಾಡ್ಕೊಳ್ಳೋದು. ತುಪ್ಪ ಕಾಯಿಸ್ಕೊಳ್ಳೋದಕ್ಕಿಂತ ಬೆಣ್ಣೆ ಮಾಡೋದು ತುಂಬ ಅದು ಪ್ರೊಸೀಜರ್ ಹಿಡಿಯುತ್ತೆ. ನಿಮಗೆ ವೀಡಿಯೋ ಶೇರ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಇಷ್ಟು ನನಗೆ ಈ ಸಲ ತುಪ್ಪ ಬಂದಿದೆ. ನೆಕ್ಸ್ಟು ಬೆಣ್ಣೆ ಮಾಡ್ಕೊಳ್ಳುವಾಗ ನಿಮಗೆ ನಾನು ವೀಡಿಯೋ ಶೇರ್ ಮಾಡ್ತೀನಿ. So until then, keep watching and subscribe to my channel. Love you all. Take care all of you. Bye.